Hello friends, welcome back to my channel. ಇವತ್ತು ನಾವೊಂದು ವೆರೈಟಿ ರೆಸಿಪಿ ಮಾಡುವ ಆಯಿತಾ. ಏನಂದರೆ ಪಾರ್ಲೆಜ್ ಬಿಸ್ಕೆಟಿಂದ pancake. S, ಮೈದಾ ಪ್ಯಾನ್ ಕೇಕ್ ಎಲ್ಲ ನೀವು ಕೇಳಿರ್ತೀರಲ್ಲ, ಬಟ್ ಪಾರ್ಲೆಜ್ ಬಿಸ್ಕೆಟಿಂದ ಪ್ಯಾನ್ ಕೇಕ್ ಕೇಳಿದ್ದೀರಾ? ಹಾಗೆಯೇ ಪಾರ್ಲೆಜ್ ಬಿಸ್ಕೆಟನ್ನು ನೀವು ಚಹಾ ಜೊತೆ ಎಲ್ಲ ತಿಂದಿರ್ಬೋದು, ಬಟ್ ಇದೊಂದು ವೆರೈಟಿ ಅಲ್ವಾ. ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು. ಜಸ್ಟ್ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ತ್ರೀ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಳ್ಬೋದಂತಹ ಸ್ನ್ಯಾಕ್ಸ್ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೂ ಹೇಳ್ಬೋದು. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರುವ. ಸೊ parle-G pancake ಮಾಡಲಿಕ್ಕೆ ನಾನಿಲ್ಲಿ ಎರಡು ಪಾರ್ಲೆಜಿ ಬಿಸ್ಕೆಟನ್ನು ತಗೊಂಡಿದ್ದೇನೆ. ಇದು ಟೆನ್ ರುಪೀಸ್ ಇದು ಬಿಸ್ಕೆಟ್. ಇನ್ನದನ್ನು ನಾವು ಚೆನ್ನಾಗಿ ಹುಡಿ ಮಾಡ್ಕೋಬೇಕು. ಗುದ್ದಿ ಕೂಡ ಹುಡಿ ಮಾಡ್ಕೋಬೋದು ಅಥವಾ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಕೂಡ ಹುಡಿ ಮಾಡ್ಕೋಬೋದು. ಸೊ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಜಾರಿಗೆ ಹಾಕಿ ಅದನ್ನು ಹುಡಿ ಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ಒಂದು ಪ್ಯಾಕೆಟ್ನಷ್ಟನ್ನು ಹುಡಿ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೇನೆ. ಸೊ ಇದನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹುಡಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇದನ್ನು ಇನ್ನೂ ಹುಡಿ ಮಾಡ್ಕೊಂಡು ತಗೊಂಡು ಬರುವ. ಈಗ ಇದು ಹುಡಿ ಆಯಿತು, ಫೈನಾಗಿ ಹುಡಿ ಆಗಿದೆ. ಇನ್ನು ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಇದೇ ಥರ ಇನ್ನೊಂದು ಪ್ಯಾಕೆಟನ್ನು ಕೂಡ ಹುಡಿ ಮಾಡಿಕೊಂಡು ಇದೇ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ನಷ್ಟು ಬೇಕಿಂಗ್ ಪೌಡರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಿಂಗ್ ಪೌಡರ್ ಆ್ಯಡ್ ಮಾಡೋದ್ರಿಂದ ನಮ್ಮ ಕೇಕ್ ಸ್ವಲ್ಪ ಫ್ಲಫಿಯಾಗಿ ಬರುತ್ತೆ. ಇದನ್ನು ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ನಿಮಗೆ ಸೋಡಾ ಬೇಕಿಂಗ್ ಪೌಡರೆಲ್ಲ ಹಾಕೋದು ಇಷ್ಟ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಇನ್ನು ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ಕೋಬೇಕು. ಹಾಲು ಆ್ಯಡ್ ಮಾಡುವಾಗ ನೋಡಿಕೊಂಡು ಆ್ಯಡ್ ಮಾಡಬೇಕು, ಒಂದೇ ಸಲಕ್ಕೆ ಆ್ಯಡ್ ಮಾಡ್ಕೋಬಾರ್ದು. ನಾನಿಲ್ಲಿ ಎರಡು ಪ್ಯಾಕೆಟ್ ಬಿಸ್ಕೆಟಿಗೆ ಒಂದೂವರೆ ಕಪ್ನಷ್ಟು ಹಾಲನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಸೊ ಇದರದ್ದು ಒಂದೇ ಸಲ ಆ್ಯಡ್ ಮಾಡಿದರೆ ಅದು ಕನ್ಸಿಸ್ಟೆನ್ಸಿ ಆಚೀಚೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಲಾನೆ ಹಾಕಿಕೊಂಡು ಚೆನ್ನಾಗಿ ಸ್ಟೇರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇನ್ನು ಇದಕ್ಕೆ ಇನ್ನು ಸ್ವಲ್ಪ ಇನ್ನೂ ಕೂಡ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಅದು ಹೀಗೆ ಮೇಲಿಂದ ಹಾಕುವಾಗ ಈ ಥರ ಬೀಳಬೇಕು, ಹಾಗಿದ್ದರೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಆಯ್ತು ಅಂತ ಅರ್ಥ. ಸೊ ನಾನು ಈ ಕಪ್ಪಲ್ಲಿ ಒಂದೂವರೆ ಕಪ್ನಷ್ಟು ಹಾಲನ್ನು ಹಾಕಿರೋದು. ಇನ್ನೂ ಒಂದು ಪ್ಯಾನ್ ಇಟ್ಟು ಅದು ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ನಮ್ಮ ಬ್ಯಾಟರನ್ನು ಹಾಕೋಬೇಕು. ತುಂಬ ದೊಡ್ಡದಾಗಿ ಹಾಕೋಬೇಕು ಅಂತಿಲ್ಲ, ಚಿಕ್ಕದಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ನಾನ್ ಸ್ಟಿಕ್ ಪ್ಯಾನನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಬೇರೆ ಪ್ಯಾನ್ ಯೂಸ್ ಮಾಡೋದಿದ್ದರೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಅದರ ಮೇಲೆ ಬ್ಯಾಟ್ರ್ ಹಾಕಿದರೆ ಸಾಕು. ಹಾಗೆಯೇ ಫ್ಲೇಮ್ ತುಂಬ ಚಿಕ್ಕದಾಗಿ ಇಟ್ಕೋಬೇಕು, ತುಂಬ ದೊಡ್ಡದಾಗಿಟ್ಟರೆ ಸೀದೋಗುವ ಚಾನ್ಸಸ್ ಇರುತ್ತೆ. ಸೊ ಈ ಥರ ಕಣ್ಣು ಕಣ್ಣಾಗಿ ಬಿದ್ದ ನಂತರ ಅದು ಸ್ವಲ್ಪ ಬೆಂದು ಬೇಯುತ್ತೆ. ಅದಾದ ನಂತರ ನಾವು ಇದನ್ನು ಫ್ಲಿಪ್ ಮಾಡಿ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೋಬೋದು. ಇನ್ನೊಂದು ಸೈಡು ಕೂಡ ಬೇಗ ಬೇಯುತ್ತೆ, ಒಂದು ಟೂ ತ್ರೀ ಸೆಕೆಂಡ್ಸ್ ಒಳಗೆ ಇನ್ನೊಂದು ಸೈಡು ಕೂಡ ಬೆಂದು ಬಿಡುತ್ತೆ. ಸೊ ಈಗ ಇದೀಗ ಆಲ್ಮೋಸ್ಟ್ ಬೆಂದು ಬೆಂದಿದೆ ಅನದರ್ ಸೈಡು. ಸೊ ಇನ್ನು ಇದನ್ನು ನಾವು ಇನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಇನ್ನು ಎರಡನೇ ಸಲದ್ದು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ಚಿಕ್ಕದಾಗಿ ಹಾಕ್ಕೊಂಡ್ರೆ ಸಾಕು, ತುಂಬ ದೊಡ್ಡದಾಗಿ ಹಾಕ್ಕೊಳ್ಳುವ ಅವಶ್ಯಕತೆ ಇರೋದಿಲ್ಲ.
ಈಗ ಇದರಲ್ಲಿ ಕೂಡ ಹಾಗೆಯೇ ಚಿಕ್ಕದಾಗಿ ಕಣ್ಣು ಕಣ್ಣು ಬೀಳಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ಥರ ಕಣ್ಣು ಕಣ್ಣು ಬಿದ್ದ ನಂತರ ಸ್ವಲ್ಪ ಬೆಂದ ನಂತರ ನಮಗೆ ಇದನ್ನು ಫ್ಲಿಪ್ ಮಾಡ್ಕೋಬೋದು. ಇವಾಗ ಇದು ಬೆಂದಿದೆ ನೋಡಿ. ಇನ್ನು ಇದನ್ನು ನಾವು ಫ್ಲಿಪ್ ಮಾಡಿಕೊಂಡು ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ಳುವ. ಹೀಗೆ ನನಗೆ ಎರಡು ಪ್ಯಾಕೆಟ್ ಬಿಸ್ಕೆಟಲ್ಲಿ almost ten to fifteen same ಸೈಜಿದ್ದು PAN cake ರೆಡಿಯಾಗಿತ್ತು. ಇದು ತುಂಬ ಸ್ವೀಟ್ ಇರುತ್ತೆ, ಅಂದರೆ ಎಕ್ಸ್ಟ್ರಾ ಶುಗರ್ ಆ್ಯಡ್ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ, ಅಷ್ಟು ಸ್ವೀಟ್ ಇರುತ್ತೆ. ಹಾಗೆಯೇ ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಎಲ್ರಿಗೂ ತುಂಬ ಇಷ್ಟ ಆಗುವಂತಹ ರೆಸಿಪಿ, ಮಕ್ಕಳಿಗೆ ಕೂಡ ಎಲ್ರಿಗೂ ತುಂಬ ಎಲ್ರಿಗೂ ಇಷ್ಟ ಆಗುವಂಥ ರೆಸಿಪಿ. ಸೊ ಇದಕ್ಕೆ ಹನಿ ಕೂಡ ಹಾಕಿ ಸರ್ವ್ ಮಾಡ್ಕೋಬೋದು. ಹನಿ ಇಷ್ಟ ಇಲ್ಲದಿದ್ದವರು ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಸೊ ಇದೊಂದು ಬ್ರೇಕ್ಫಾಸ್ಟ್ ಅಥವಾ ಸ್ನ್ಯಾಕ್ ರೆಸಿಪಿಯಾಗಿ ಕೂಡ ಕನ್ಸಿಡರ್ ಮಾಡ್ಕೋಬೋದು. ಅಂದರೆ ನಮ್ಗೆ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಸ್ವೀಟೆಸ್ಟ್ ಡಿಶ್ ಒಂದು ರೆಡಿ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು. I hope ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ please do like, share and subscribe to our channel.